दैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणाधीशाय गुणातीताय गुणप्रवेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि गानचतुराय गानप्राणाय गानातरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुपुरुषितायने गुरुविक्रमाय गोयप्रवाय गुणगे गुणगुरुवे गुरुधर्म सदाना क्षेत्रे गुरुधर्म सदानादाय गुरुपुत्रपत्रणा क्षेत्रे गुरुपाखण्डखण्डकाय काय काय गीतसाराय गीततत्त्वाय गीतगोत्राय धीमहि गूढगुल्पाय गन्धमत्ताय गोजयप्रदाय धीमहि गुणाधीशाय गुणाधीशाय गुणप्रवेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ವಿಡಿಯೋ ಈಗ ಸ್ಟಾರ್ಟ್ ಮಾಡಿದೀಯಾ? ಇಲ್ಲ, ಆಫ್ ಆಗಿತ್ತು ನೋಡು. ಹಾಂ, ಹಿಂಗೆ ಹಿಡ್ಕೊ.
ಧನ್ಯವಾದಗಳು.
ಅರ್ಪಿತಾ ಬಹಳ ಸೊಗಸಾಗಿ ತನ್ನ ಗಾಯನದ ಮೂಲಕವಾಗಿ ಮಹಾಗಣಪತಿಗೆ ಅರ್ಪಣೆ ಮಾಡಿದ್ರು. ಓಕೆನಾ? ಅವರು ಜೋರಾದ ಚಪ್ಪಾಳೆ ಹೊಡೆದ್ರಲ್ಲ.
ಓಯ್
ಈಗ ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನಾವು ಗಣೇಶನ ಪೂಜೆ ಮಾಡ್ತಾ ಇದ್ದೀವಿ.
ಉಸ್ಕುದು ವಿಡಿಯೋ ಮಾಡಲೇ, ವಿಡಿಯೋ ಮಾಡ, ವಿಡಿಯೋ
ಆ ಪೂಜೆ ಮಾಡೋ ಹಿನ್ನೆಲೆಯಲ್ಲಿ ನಮ್ಮ ಸುತ್ತಮುತ್ತ ಕೆರೆ ಮತ್ತು ಕೊಳ, ಕಟ್ಟೆ, ಬಾವಿಗಳನ್ನ ಹಾಳು ಮಾಡ್ತಾ ಇದ್ದೀವಿ.
ಆನೆ ಐತೆ ಬಿಡು.
ಹೆಂಗೆ? ಪರಿಸರ ಸ್ನೇಹಿ ಗಣಪತಿ ಅಲ್ಲದೆ POP ಗಣಪತಿಯನ್ನ ಬಳಸಿ, ಮಣ್ಣಿನ ಗಣಪತಿ ಅಲ್ಲದೆ POP ಗಣಪತಿಯನ್ನ ಕೆರೆಗೆ ಬಿಡ್ತೀವಿ. ಬಣ್ಣ ಇರ್ತಕ್ಕಂಥ, ಕೆಮಿಕಲ್ ಇರ್ತಕ್ಕಂಥ ಗಣಪತಿನೇ ಬಿಡ್ತಾ ಇದೀವಿ. ನೀವು ಸುತ್ತಮುತ್ತ ಕೆರೆ ಕಟ್ಟೆ ನೋಡಿದ್ರಾ?
Yes sir.
ಏನಾಗಿರ್ತದೆ ಅಲ್ಲಿ ಗಣಪತಿ ಬಿಟ್ಟ ಮೇಲೆ?
ಎಲ್ಲ ಮಾಲಿನ್ಯ ಆಗಿರ್ತದೆ, ಜಲ ಮಾಲಿನ್ಯ ಆಗಿರ್ತದೆ, ಎಲ್ಲ ವಿಷಕಾರಿಯಾಗಿರ್ತದೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಹಬ್ಬ ಆಚರಣೆ ನಮ್ಮ ಪರಿಸರನ ಉಳಿಸ್ಬೇಕು. ಅದಕ್ಕೋಸ್ಕರ ಏನು ಮಾಡಿದೆ ಸರ್ಕಾರ? ಕಡ್ಡಾಯ ನೀತಿನ ಪಾಲನೆ ಮಾಡಿದೆ. ಬರೀ ಮಣ್ಣಿನ ಗಣಪತಿಯನ್ನೇ ಪೂಜಿಸಬೇಕು, POP ಗಣಪತಿಯನ್ನ ಪೂಜಿಸಬಾರ್ದು ಅಂತ ರದ್ದು ಮಾಡೈತೆ. ಆದರೆ ನಾವೇನ್ ಮಾಡ್ತಾ ಇದೀವಿ? ತರ್ತಾ ಇಲ್ಲ. ನಿಮ್ಮ ಅಣ್ಣಂದ್ರು, ನಿಮ್ಮ ಅಕ್ಕಂದ್ರು ಅಥವಾ ನಿಮ್ಮ ಮನೆಯ ಅಪ್ಪ ಅಮ್ಮ ಯಾರೇ ಇದ್ರು ಬಣ್ಣದ್ದೇ ತರ್ತಾರೆ. ಅವ್ರು ನೀವೇನು ಹೇಳ್ಬೇಕು ಅಂದ್ರೆ, ನಮ್ಮ ಶಾಲೆಯಲ್ಲಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಬಣ್ಣದ ಗಣಪತಿನ ಪೂಜೆ ಮಾಡಲ್ಲ, POP ಗಣಪತಿನ ಪೂಜೆ ಮಾಡಲ್ಲ, ನನಗೆ ಮಣ್ಣಿನ ಗಣಪತಿನೇ ಕೊಡಿಸು ಅಂತ ನೀವು ಕೇಳಬೇಕು. ಏನ್ ಹೇಳ್ತೀರಾ? ಯಾವ ಗಣಪತಿ? ಮಣ್ಣಿನ ಗಣಪತಿ. ಯಾಕೆ ಅಂದ್ರೆ ಅವನು ಮಣ್ಣಲ್ಲೇ ಹುಟ್ಟಿದಂಥ ಗಣಮೂರ್ತಿ, ಮಣ್ಣಿನ ಮಗ ಆಗಿರ್ತಕ್ಕಂಥನು. ಹಾಗಾಗಿ ಅವನು ಮಣ್ಣಲ್ಲೇ ಇದು ಮಾಡ್ಕೊಂಡು ಪೂಜೆ ಮಾಡಬೇಕು. ಈಗ ಅದ್ರ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ನಮ್ಮ ಕವಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ತಿಳಿಸ್ಕೊಡ್ತಾರೆ. ನಂತರ ನಿಮ್ಗೆ ಮಿಕ್ಕಿದ ಮಾಹಿತಿನ ಹೇಳ್ತೀವಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಲ್ವಾ? ಗಣೇಶನನ್ನ ಮೊದಲು ಪ್ರಾರ್ಥನೆ ಮಾಡಬೇಕು. ನಾನು ಗಣಪತಿ ಬಪ್ಪ ಅಂತೀನಿ, ನೀವೇನ್ ಬೇಕು? ಮೋರ್ಯ ಅನ್ಬೇಕು, ಆಯ್ತಾ? ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ನೋಡಿ, ಗಣಪತಿ ಹಬ್ಬನ ಏನಕ್ಕೆ ಆಚರಣೆ ಮಾಡ್ತೀವಿ ಗೊತ್ತಾ? ನೀವೆಲ್ಲ ನಿಮ್ಮ ಹುಟ್ಟು ಹಬ್ಬನ ಆಚರಣೆ ಮಾಡ್ತೀವಲ್ವಾ? ಅದೇ ತರ ಗಣೇಶನ ಹುಟ್ಟು ಹಬ್ಬವನ್ನ ಗಣಪತಿ ನಾವು ಪೂಜೆ ಮಾಡೋದ್ರ ಮೂಲಕ ಆಚರಣೆ ಮಾಡ್ತೀವಿ, ಗೊತ್ತಾಯ್ತಾ?
ಉಯ್, ಇದು ನೆಲ್ಲ ಅಲ್ಲಾಡುತ್ತೆ, ನೆಲ್ಲು ಕೆಳಗಡೆ ಅಲ್ಲಾಡುತ್ತೆ.
ಯಾರನ್ನ ಹುಟ್ಟು ಹಬ್ಬ ಆಚರಣೆ ಮಾಡ್ತಾ ಇರೋದು ನಾವು? ಯಾವತ್ತಿರೋದು ಗಣೇಶನ ಹಬ್ಬ? 27 ಬುಧವಾರ. ಈ ಬುಧವಾರ, ನಾಳೆ ಎಲ್ಲ ನಾಡ್ದು ಬುಧವಾರ ಗಣೇಶನ ಹಬ್ಬ, ಗೊತ್ತಾಯ್ತಾ? ಗಣೇಶ ಹೇಗೆ ಹುಟ್ಟುತ್ತ ಗೊತ್ತಾ ನಿಮ್ಗೆ? ಪಾರ್ವತಿ ಇದು ಈಶ್ವರ ಪಾರ್ವತಿ ಇದಾರಲ್ವಾ? ಪಾರ್ವತಿ ಒಂದ್ ದಿವಸ ಏನ್ ಮಾಡ್ತಿದ್ರಂತೆ, ಸ್ನಾನಕ್ಕೆ ಅಂತ ಹೋಗಿದ್ರಂತೆ ಅಲ್ವಾ? ಆಗ ಅವರ ಮೈಯಲ್ಲಿ ಇದನ್ನೆಲ್ಲ ಲೇಪನ ಮಾಡ್ಕೊಂತಾರಲ್ವಾ, ಅದು ಬಿದ್ದಂತ ತೆಳ ಒಂದು ಅರಿಶಿನ ಎಲ್ಲ ತೆಳಗ್ ಬಿದ್ದಿತ್ತಂತೆ. ಅದನ್ನೆಲ್ಲ ತಗೊಂಡು ಅವ್ರು ಏನ್ ಮಾಡಿದ್ರು, ಒಂದು ಉಂಡೆ ಮಾಡಿದ್ರು. ಉಂಡೆ ಮಾಡ್ಬಿಟ್ಟು ಆ ಉಂಡೆಯಲ್ಲಿ ಒಂದು ಮೂರ್ತಿಯನ್ನ ಮಾಡಿದ್ರು. ಆ ಮೂರ್ತಿಗೆ ಒಂದು ರೂಪವನ್ನ ಕೊಟ್ಟು ನೀರಲ್ಲಿ ಬಿಟ್ಟಾಗ ಗಣೇಶ ಪ್ರತ್ಯಕ್ಷ ಆಗಿದ್ದು. ಜೀವ ಕೊಟ್ರಲ್ವಾ ಅದಕ್ಕೆ, ಗಣೇಶ ಪ್ರತ್ಯಕ್ಷ ಆಯ್ತು. ಗಣೇಶಂಗೆ ಹೇಳೋದ್ರಂತೆ, ನಾನು ಸ್ನಾನ ಮಾಡಕ್ ಹೋಗ್ತಾ ಇದ್ದೀನಿ, ನೀನ್ ಇಲ್ಲಿ ಬಾಗ್ಲು ಕಾಯ್ತಾ ಇರು, ಯಾರು ಬಂದ್ರು ಬಿಡ್ಬೇಡ ಅಂತ. ಗಣೇಶನ್ ಗೊತ್ತಿಲ್ಲಲ್ಲ ಯಾರು ಅಂತ. ಶಿವ ಅಲ್ಲಿ ಬಂದ್ರಂತೆ, ದಾರಿ ಬಿಟ್ಟಿಲ್ಲ. ಆಗ ಶಿವಂಗೆ ಕೋಪ ಬಂದ್ಬಿಡುತ್ತೆ. ಏನ್ ಮಾಡಿದ್ರು ಶಿವ?
ಕಲೆಯನ್ನ ಕತ್ತರಿಸ್ಬಿಟ್ರು. ಆಮೇಲೆ ಪಾರ್ವತಿ ಬಂದು ನೋಡ್ತಾರಂತೆ. ಪಾರ್ವತಿಗೆ ಬಹಳ ದುಃಖ ಆಯ್ತು, ಅಯ್ಯೋ ಮಗು ಸತ್ತೋಗ್ಬಿಟ್ಟಿದ್ದಾನೆ ಅಂತ. ಆಗ ಮತ್ತೆ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರಂತೆ, ನೋಡಿ ಹೀಗಾಗೋಗಿದೆ, ನಮ್ಗೆ ಜೀವ ಕೊಡಿ ಮತ್ತೆ ಅಂತ. ಅದಕ್ಕೆ ಶಿವ ಏನ್ ಹೇಳಿದ್ರಂತೆ ಅಂದ್ರೆ, ಉತ್ತರ ದಿಕ್ಕು ಇರುತ್ತಲ್ವಾ, ಅಲ್ಲಿ ತಲೆ ಹಾಕೊಂಡು ಯಾರು ಮಲಗಿರ್ತಾರೆ ಅವರ ತಲೆಯನ್ನ ಕಟ್ ಮಾಡ್ಕೊಂಡ್ ಬನ್ನಿ, ಜೋಡಿಸ್ತೀವಿ ಅಂತ.
ಅಂಕಲ್
ಹಾಗೆ ಒಂದು ಆನೆ ಮಲಗಿತ್ತಂತೆ, ಆನೆ ಮಗು ಸಣ್ಣದು ಅದು, ಆಯ್ತಾ? ಅದರ ತಲೆಯನ್ನ ತಂದು ಗಣೇಶನಿಗೆ ಸೇರಿಸ್ತಾರೆ. ಅದಕ್ಕೆ ಏನಿದೆ, ಗಜಾನನಿಗೆ ಆನೆ ಇಲ್ವಾ? ಆನೆ, ಗಜ ಅಂದ್ರೆ ಏನು? ಆನೆ ಅಲ್ವಾ? ಆನೆ ತಲೆ ಬುರುಡೆ ಏನಕ್ಕಿರೋದು ಗಣೇಶಿಗೆ ನೋಡಿ ಇದೆಯಲ್ವಾ? ಅದಕ್ಕೆ ಗಜಾನನ ಅಂತ ಹೇಳೋದು ಅಲ್ವಾ? ಹೀಗೆ ನಾವು ಗಣೇಶನ ಹಬ್ಬವನ್ನ ಮಾಡ್ತೀವಲ್ವಾ ಜೋರಾಗಿ. ಈ ಹಬ್ಬದ ಮಾಡ್ಬೇಕಾದ್ರೆ ನಾವು ಕೆಲವೊಂದು ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೋಬೇಕು. ಏನ್ ವಿಷಯಗಳನ್ನ ಮನಸ್ಸಿಟ್ಕೋಬೇಕು? ನೀವೆಲ್ಲ ಕೋವಿಡ್ ಸಮಯದಲ್ಲಿ ಇದ್ರಲ್ವಾ, ಗೊತ್ತಲ್ವಾ ನಿಮ್ಗೆ?
ಒಳಗಡೆ ಬಾ ಸ್ವಲ್ಪ
ಕೋವಿಡ್ ಬಂದಾಗ ಏನ್ ಮಾಡಿದ್ರು? ಎಲ್ಲರನ್ನು ಮನೆ ಒಳಗ್ ಲಾಕ್ ಮಾಡ್ಬಿಟ್ರು ಅಲ್ವಾ?
ಏ ತಡಿ, ಈ ಕಡೆ
ಯಾರು ಓಡಾಡಂಗಿಲ್ಲ, ವೆಹಿಕಲ್ಸ್ ಇಲ್ಲ ಅಲ್ವಾ? ಹಾಗೇನಾಯ್ತು? ನಮ್ಮ ಪರಿಸರ ಉತ್ತಮ ಆಯ್ತು.
ತಂದ್ಕೊಡ್ತೇವೆ ತಡಿ, ಹೋಗಡಿ.
ಏನಕ್ಕೆ ಉತ್ತಮ ಆಯ್ತು ಅಂದ್ರೆ ಗಾಳಿ ಎಲ್ಲ ಶುದ್ಧ ಆಯ್ತಲ್ವಾ? ಯಾರು ವೆಹಿಕಲ್ಸ್ ಅಲ್ಲಿ ಓಡಾಡಿಲ್ಲ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬರಲ್ಲ ಅಲ್ವಾ? ಗಾಳಿ ಎಲ್ಲ ಶುದ್ಧ ಆಯ್ತು. ಯಾರು ನೀರ್ನ ಗಲೀಜು ಮಾಡ್ಲಿಲ್ಲ ಅಂದ್ರೆ ನೀರ್ ಶುದ್ಧ ಆಗೋಯ್ತು ಅಲ್ವಾ? ಹಾಗೆ ಈಗ ಮತ್ತೆ ನಾವೆಲ್ಲ ಕೋವಿಡ್ ಹೋಗಿದೆ, ನಾವೆಲ್ಲ ವಾಪಸ್ ಬಂದಿದೀವಲ್ವಾ? ಈಗ ನೋಡಿ, ಗಣೇಶನ ಹಬ್ಬ ಸಮಯದಲ್ಲಿ ನಾವ್ ಏನ್ ಮಾಡ್ತೀವಿ, ನಮ್ಮ ಮಹೇಶ್ ಹುಗೇನಹಳ್ಳಿಕರ್ ಅವ್ರು ಹೇಳ್ದ ಹಾಗೆ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಂದ ಮಾಡಿರೋ ಕಲರ್ ಕಲರ್ ಬೇರೆ ಬೇರೆ ಬಣ್ಣದ ಗಣೇಶನನ್ನ ಇಟ್ಟಿರ್ತಾರೆ ಅಂಗಡಿಯಲ್ಲಿ. ಅಂತ ಗಣೇಶನ ತಗೋಬಾರ್ದು ನೀವು. ಅದು ತಗೊಂಡು ನೀರಲ್ಲಿ ಬಿಟ್ರೆ ಏನಾಗ್ತದೆ? ಆ ನೀರು ಕಲುಷಿತ ಆಗ್ತಾ ಅಲ್ವಾ? ನೀರು ಕಲುಷಿತ ಆಗ್ತದೆ. ಹೇಗ್ ಕಲುಷಿತ ಆಗ್ತದೆ? ಆ ಬಣ್ಣ ಇರುತ್ತಲ್ಲ, ಬಣ್ಣನ ಲಿಡ್ ಅಂಶ ಇರ್ತದೆ. ಲಿಡ್ ಅಂಶ ಏನಂಶ ಇರುತ್ತೆ? ಫಾಸ್ಫರಸ್ ಇರ್ತದೆ. ಇದನ್ನ ನೀರೊಳಗೆ ಹಾಕ್ದಾಗ ನೀರು ಕಲುಷಿತ ಆಗ್ತದೆ. ಆಮೇಲೆ ಏನಾಗ್ತದೆ? ಮಾಲಿನ್ಯ ಆದ್ಮೇಲೆ ಏನಾಗ್ತದೆ? ಜಲಚರ ಪ್ರಾಣಿಗಳಿರ್ತದಲ್ವಾ, ಏನಿರುತ್ತೆ? ಮೀನು ಅಲ್ವಾ, ಮತ್ತೆ ಬೇರೆ ಬೇರೆ ಜಲಚರ ಪ್ರಾಣಿ, ಏಡಿಗಳು, ಇವೆಲ್ಲ ಅದನ್ನ ತಿಂತವೆ. ತಿಂದ್ಮೇಲೆ ಅವೆಲ್ಲ ಸತ್ತೋಗ್ತವೆ. ನೀವು ಸಾಯಿಸ್ಬೇಕಾ ಮೀನು ಎಲ್ಲದನ್ನು? ಹಾಗಾದ್ರೆ ಏನ್ ಮಾಡ್ಬೇಕು ನೀವು? ಪರಿಸರ ಗಣಪತಿ, ಪರಿಸರ ಸ್ನೇಹಿ ಗಣಪತಿ ಅಂದ್ರೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿ. ಈ ಮಣ್ಣನ್ನ ಎಲ್ಲಿಂದ ತಂದಿರ್ತಾರೆ ಗೊತ್ತಾ ನಿಮ್ಗೆ? ನದಿ ಮತ್ತೆ ಈ ಹೊಂಡಗಳು, ಕೆರೆಗಳು ಇರ್ತಲ್ಲ, ಅದರಲ್ಲಿ ಜೇಡಿ ಮಣ್ಣು ಅಂತ ಸಿಗ್ತದೆ. ಆ ಜೇಡಿ ಮಣ್ಣಿನಿಂದ ಮಾಡಿದಂತಹ ಗಣಪತಿ ಇದು ಪರಿಸರ ಸ್ನೇಹಿ. ಏನಕ್ಕೆ ಅಂದ್ರೆ ಇದನ್ನ ನೀರು ಮತ್ತೆ ನೀವು ಅಲ್ಲಿಗೆ ಹಾಕ್ಬಿಡ್ತೀರಲ್ವಾ? ವಿಸರ್ಜನೆ ಮಾಡ್ಬೇಕಾದ್ರೆ ಎಲ್ಲಿ ಬಿಡ್ತೀರಾ? ಕೆರೆಗೆ ತಾನೇ ಬಿಡೋದು. ಕೆರೆಗೆ ಬಿಟ್ಟಾಗ ಏನಾಗ್ತದೆ? ಮತ್ತೆ ಅದು ಅಲ್ಲೇ ಸೇರ್ಕೊಂತದೆ. ಅದಕ್ಕೆ ಕೆಮಿಕಲ್ಸ್ ಇರಲ್ಲ. ಆದ್ರಿಂದ ನೀವೆಲ್ಲ ಪರಿಸರ ಸ್ನೇಹಿ ಗಣಪತಿಯನ್ನೇ ಪರ್ಚೇಸ್ ಮಾಡ್ಬೇಕು, ಗೊತ್ತಾಯ್ತಾ? ಎಲ್ಲರೂ ಮನೇಲಿ ಅಪ್ಪ ಅಮ್ಮಂಗೆ ಹೇಳ್ಬೇಕು, ಈ ಸರಿ ಗಣೇಶ ತರದಾದ್ರೆ ಮಣ್ಣಿನ ಗಣಪತಿಯನ್ನೇ ತರಬೇಕು ಅಂತ ಅಲ್ವಾ? ಮುಂದಿನ ವರ್ಷ ನಮ್ಮ ಹುಗೇನ್ಕಳ್ ನಮ್ಮ ಮಹೇಶ್ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ಮುಂದಿನ ವರ್ಷ ಅವರು ಒಬ್ಬರನ್ನ ಕರ್ಕೊಂಡ್ ಬರ್ತಾರೆ. ಅವರು ಮಣ್ಣಿನ ಗಣಪತಿಯನ್ನ ನಿಮ್ ಕೈಲೇ ಮಾಡಿಸ್ತಾರೆ. ನಿಮ್ಗೆಲ್ಲ ಮಣ್ಣು ಕೊಟ್ಬಿಟ್ಟು ಇಲ್ಲೇ ಹೇಳ್ಕೊಡ್ತಾರೆ, ಹೇಗೆ ಕೈ ಮಾಡೋದು, ಹೇಗೆ ಕಾಲ್ ಮಾಡೋದು, ತಲೆ ಹೇಗೆ ಮಾಡೋದು, ಆ ತರ ತಿಳಿಸ್ಕೊಡ್ತಾರೆ. ಇದು ಮೊದಲನೇ ಪ್ರೋಗ್ರಾಮ್ ಆಗಿರೋದ್ರಿಂದ 2025ಕ್ಕೆ ಮಣ್ಣಿನ ಗಣಪತಿ ಯೂಸ್ ಮಾಡಿ. 2026ಕ್ಕೆ ಏನ್ ಮಾಡ್ತೀರಾ? ನೀವೇ ಗಣಪತಿಯನ್ನ ಮಾಡಿ ತಗೊಂಡೋಗಿ ನಿಮ್ಮ ಮನೆಗೆ ಅಲ್ವಾ? ತಗೊಂಡೋಗಿ ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ. ಗಣೇಶನ ನಾವು ಪೂಜೆ ಮಾಡೋದು ಏನಕ್ಕಪ್ಪ ಅಂದ್ರೆ ವಿದ್ಯಾ ಗಣಪತಿ ಅಲ್ವಾ, ಮತ್ತೆ ಶಕ್ತಿಯನ್ನ ಕೊಡ್ತಕ್ಕಂತಹ ಗಣಪತಿ ಅಲ್ವಾ ನಮ್ಗೆ. ಆದ್ರಿಂದ ನಾನು ಜೋರಾಗಿ ಹೇಳ್ತೀನಿ, ಆಗ ನೀವು ನನ್ನ ಜೊತೆ ಜೈ ಅನ್ಬೇಕು, ಗೊತ್ತಾಯ್ತಾ? ವಿದ್ಯಾ ಗಣಪತಿಗೆ, ವಿದ್ಯಾ ಗಣಪತಿಗೆ, ವಿಘ್ನ ವಿನಾಯಕನಿಗೆ, ಏಕದಂತನಿಗೆ. ಓಕೆ, ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ, ಮುಂದಿನ ವಿಷಯಗಳನ್ನು ತಿಳಿಸ್ಕೊಡ್ತೇನೆ.
ಚಂದ್ರಶೇಖರ್ ಸರ್ ಅವರು ಸಾಹಿತಿಗಳು, ಕವಿಗಳು, ವಾಗ್ಮಿಗಳು. ಇವರು ಪರಿಸರ ತಜ್ಞರು, ಪರಿಸರ ಪ್ರೇಮಿಗಳು ಸಹ. ಇಡೀ ಕರ್ನಾಟಕದಲ್ಲೇ ಭಾರತದಾದ್ಯಂತ ಶ್ರೀಗಂಧದ ಮರಗಳನ್ನು ನೆಟ್ಟಿದ್ದಾರೆ. 5,000ಕ್ಕೂ ಹೆಚ್ಚು ಶ್ರೀಗಂಧದ ಮರಗಳನ್ನು ನೆಟ್ಟಂತ ಕೀರ್ತಿ ನಮ್ಮ ಚಂದ್ರಶೇಖರ್ ಸರ್ ಅವರಿಗೆ ಸಲ್ಲುತ್ತೆ. ಒಂದು ಜೋರಾದ ಚಪ್ಪಾಳೆ. ಓಕೆ, ಧನ್ಯವಾದಗಳು. ಹಾಗೆ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಮಧುರಾ ಮೇಡಮ್ ಅವರು ಸಹ ಅದೇ ರೀತಿಯಲ್ಲಿ ಸಾಹಿತಿಗಳು, ಕವಿಗಳು ಆಗಿರ್ತಾರೆ. ಅವರು ಸಹ ಮಕ್ಕಳ ನಿಮಗೆ ಕುರಿತಂತೆ ನಿಮ್ಮ ಬಾಲಲೀಲೆಗಳು, ನಿಮ್ಮ ಚೇಷ್ಟೆಗಳು, ನಿಮ್ಮ ತುಂಟತನಗಳು, ನಿಮ್ಮದೇ ಆದಂಥ ಒಂದು ಹಾವಭಾವ ಭಾವನೆಗಳಿಗೆ ತಕ್ಕಂತೆ ಒಂದು ಶಿಶುಗೀತೆಗಳ ಕವನಗಳು ಬರೆದಿದ್ದಾರೆ, ಪುಸ್ತಕ ಬರೆದಿದ್ದಾರೆ. ಈಗ ಅವರು ನಿಮ್ಮ ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಗಣಪನಲ್ಲಿ ಶ್ರೇಷ್ಠನಾದವ, ವಿದ್ಯಾಬುದ್ಧಿಯಲ್ಲಿ ಉತ್ಕೃಷ್ಟನಾದವ, ದೇವತೆಗಳಲ್ಲಿ ಪ್ರಥಮನಾದವ, ಹಾದಿ ಪೂಜಿತ ಹಾದಿ ವಂದಿತ ವಿಘ್ನ ವಿನಾಯಕನಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀನಿ. ಮಕ್ಕಳ, ನಿಮ್ಗೆ ಈಗಾಗಲೇ ಗಣೇಶ ಹಬ್ಬವನ್ನ ನಾವು ಯಾವುದಕ್ಕಾಗಿ ಆಚರಣೆ ಮಾಡ್ತೀವಿ ಮತ್ತೆ ಹೇಗೆ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಗಣೇಶ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಬಂದಿದ್ವಿ ಏಕೆಂದ್ರೆ ನಮ್ಮ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರ ನಾವು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಬೇಕು. ಅದನ್ನ ನಾವು ಮುಂದಿನ ಪೀಳಿಗೆಗೂ ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು, ಅದರ ಇತಿಹಾಸವನ್ನ ನಾವು ತಿಳಿಸ್ಕೊಡ್ಬೇಕು. ಆದ್ರೆ ಗಣೇಶವನ್ನ ಈಗ ನಾವು ಹೇಳಿರೋ ಹಾಗೆ ಬಣ್ಣ ಬಣ್ಣದ ಗಣೇಶಗಳನ್ನ ಮಾರುಕಟ್ಟೆಯಲ್ಲಿ ಮಾರ್ತಾ ಇರೋದ್ರಿಂದ ನಿಮ್ಗೆಲ್ಲ ಆ ಗಣೇಶಗಳು ಹೆಚ್ಚು ಆಕರ್ಷಕವಾಗಿ ಕಾಣಿಸುತ್ತೆ. ಈ ಗಣೇಶ ನೋಡೋದಕ್ಕಿಂತ ನಿಮ್ಗೆ ಏನೋ ಬಣ್ಣಗಳ ಮೇಲೆ ಆಕರ್ಷಣೆ ಜಾಸ್ತಿ ತಾನೆ. ಆದ್ರೆ ನೀವು ಆ ಬಣ್ಣಗಳಿಗೆ ಮರಳಾಗ್ಬಾರ್ದು. ನೀವೇನ್ ಮಾಡ್ಬೇಕು, ಪರಿಸರ ಸ್ನೇಹಿ ಗಣೇಶನನ್ನ ಕೊಂಡ್ಕೋಬೇಕು. ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿದೆ ಏಕೆ ನಾವು ಮಣ್ಣಿನ ಗಣೇಶನನ್ನ ತಗೋಬೇಕು ಅಂತ. ನೀವೆಲ್ಲ ಪರಿಸರ ಮಾಲಿನ್ಯದ ಬಗ್ಗೆ ಓದಿದಿರಲ್ವಾ? ಪರಿಸರ ಮಾಲಿನ್ಯ ಹೇಗಾಗುತ್ತೆ ಅಂತೆಲ್ಲ ಗೊತ್ತಲ್ವಾ? ಯಾವ್ಯಾವ ವಿಧದಲ್ಲಿ ಪರಿಸರ ಮಾಲಿನ್ಯ ಆಗತ್ತೆ?
ಭೂಮಾಲಿನ್ಯ ಓದಿದ್ದೀರಾ? ಹೇಗಾಗುತ್ತೆ ಭೂಮಾಲಿನ್ಯ? ಕಸ ಕಡ್ಡಿಗಳನ್ನೆಲ್ಲ ಹಾಕ್ತೀರಾ ಅಲ್ವಾ? ಗಣೇಶ ಹಬ್ಬ ಮಾಡ್ಬೇಕು ಅಂದ್ರೆ ಹೇಗ್ ಮಾಡ್ತೀವಿ ನಾವು ಗಣೇಶ ಹಬ್ಬನ? ಸುಮ್ನೆ ಮಾಡ್ತೀರಾ? ಇಲ್ಲ, ಪಟಾಕಿ ಹೊಡಿತೀರಾ ಗಣೇಶ ಬಿಡ್ಬೇಕಾದ್ರೆ. ಪಟಾಕಿ ಹೊಡೆದ್ರೆ ಏನಾಗುತ್ತೆ? ಪೇಪರ್ ಎಲ್ಲ ಬೀಳುತ್ತಲ್ಲ, ಅದರಿಂದ ಲಿಡ್ಡಂಶ ಇರುತ್ತಲ್ಲ, ಪಟಾಕಿ ಮಾಡ್ಬೇಕಾದ್ರೆ ಅದ್ರಲ್ಲಿ ಅಂಶ ಎಲ್ಲ ಅದೆಲ್ಲ ಏನಾಗುತ್ತೆ? ಭೂಮಿ ಮೇಲೆ ಬೀಳುತ್ತೆ. ಮತ್ತೆ ಈಗ ನೋಡಿದೀರಾ, ನಮ್ಗೆ ಬೆಂಗಳೂರಲ್ಲಿ ತುಂಬಾ ಮಳೆ ಇದೆ. ಈ ಮಳೆ ಬರ್ತಾ ಇರೋದ್ರಿಂದ ಏನಾಗುತ್ತೆ? ಆ ಪೇಪರು, ಪಟಾಕಿಲಿರೋ ಪೇಪರ್ಗಳು ಮತ್ತೆ ಆ ಅಂಶ ಎಲ್ಲ ಏನಾಗುತ್ತೆ? ನೀರಿಗೆ ಸೇರ್ಕೊಳ್ಳುತ್ತೆ. ಆ ನೀರಿಗೆ ಹೋದಾಗ ಏನಾಗುತ್ತೆ? ಜಲಮಾಲಿನ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಬರೀ ಜಲಮಾಲಿನ್ಯವನ್ನ ಮಾತ್ರ ಮಾಡೋದಿಲ್ಲ, ಈ ಹಬ್ಬಗಳನ್ನ ಆಚರಣೆ ಮಾಡೋದ್ರಿಂದ ಭೂಮಾಲಿನ್ಯವನ್ನ ಕೂಡ ಮಾಡ್ತೀವಿ. ಅದಷ್ಟೇ ಅಲ್ಲದೆ ಇನ್ಯಾವ ಮಾಲಿನ್ಯ ಮಾಡ್ತೀರಾ ನೀವು? ಪರಿಸರ ಮಾಲಿನ್ಯ ಎಷ್ಟು ವಿಧ ಇದೆ, ಎಲ್ಲ ಮಾಲಿನ್ಯನೂ ನಾವು ಒಂದೇ ಹಬ್ಬದಿಂದ ಮಾಡ್ಬಿಡ್ತೀವಿ, ಹೌದಲ್ವಾ? ಇನ್ಯಾವ ಮಾಲಿನ್ಯ ಮಾಡ್ತೀರಾ? ವಾಯು ಮಾಲಿನ್ಯ ಎಲ್ಲಿಗೆ ಬಿಡ್ತೀರಾ ಗಣೇಶನ? ಜಲಮಾಲಿನ್ಯ ಅಲ್ಲ, ಜಲಮಾಲಿನ್ಯ ಎಲ್ಲಿಗೆ ಬಿಡ್ತೀರಾ ಗಣೇಶನ? ನೀರಿಗೆ ಬಿಡ್ತೀರಾ. ಜಲಮಾಲಿನ್ಯ ಮಾಡ್ತೀರಾ, ಭೂ ಮಾಲಿನ್ಯ ಮಾಡ್ತೀರಾ, ವಾಯು ಮಾಲಿನ್ಯ ಹೇಗ್ ಮಾಡ್ತೀರಾ? ಪಟಾಕಿ ಹೊಡಿತೀರಾ. ಮತ್ತೆ ಏನ್ ಮಾಡ್ತೀವಿ ನಾವು? ಶಬ್ದ ಮಾಡ್ತೀವಿ ಅಲ್ವಾ? ಪಟಾಕಿ ಹಬ್ಬ ಮಾಡ್ಬೇಕಂದ್ರೆ ಏನ್ ಮಾಡ್ತೀವಿ? ಬ್ಯಾಂಡ್ ಬಾರಿಸ್ತೀರಲ್ವಾ? ಅದು ಬರೀ ನಮ್ ಖುಷಿಗೋಸ್ಕರ, ಆದ್ರೆ ಬೇರೆಯವ್ರಿಗೆ ಅದು ಏನಾಗುತ್ತೆ? ಅದರಿಂದ ಡಿಸ್ಟರ್ಬ್ ಆಗುತ್ತೆ. ಮತ್ತೆ ಶಬ್ದ ಮಾಲಿನ್ಯ ಮಾಡ್ತೀವಲ್ವಾ? ಹಬ್ಬ ಅಂದ್ರೆ ಅದಕ್ಕೆ ಒಂದು ಆಚರಣೆ ಇದೆ, ಒಂದು ಸಂಸ್ಕೃತಿ ಇದೆ. ಹಿಂದೆ ಹಬ್ಬಗಳನ್ನೆಲ್ಲ ಇಷ್ಟು ವೈಭವವಾಗಿ ಆಚರಿಸ್ತಿರ್ಲಿಲ್ಲ. ಅದರ ಅರ್ಥವನ್ನ ತಿಳಿದು ಹಬ್ಬವನ್ನ ಏನಕ್ಕೆ ಆಚರಣೆ ಮಾಡ್ಬೇಕು ಅಂತ ಮಾಡ್ತಾ ಇದ್ರು. ಆದ್ರೆ ಈಗಿನ ಪೀಳಿಗೆಯಲ್ಲಿ ಏನಾಗಿದೆ ಅಂದ್ರೆ ಹಬ್ಬ ಒಂದು ಅದ್ದೂರಿ ಆಗಿದೆ. ನಾವು ಎಲ್ಲ ಹಬ್ಬಗಳನ್ನ ಏನ್ ಮಾಡ್ತೀವಿ? ಅದ್ದೂರಿತನಕ್ಕೆ ಆಚರಣೆ ಮಾಡ್ತಾ ಇದೀವಿ. ಆದ್ರೆ ಅದರ ಇತಿಹಾಸವನ್ನ, ಅದರ ಹಿನ್ನೆಲೆಯನ್ನ ತಿಳಿದು ನಾವು ಅರ್ಥಪೂರ್ಣವಾಗಿ ಹಬ್ಬವನ್ನ ಆಚರಣೆ ಮಾಡ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಈ ಗಣೇಶ ಹಬ್ಬವನ್ನ ಇದ್ರ ಒಂದು ಸಣ್ಣ ನಂದು ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾವು ಒಂದು ಕೋವಿಡ್ ಬರೋ ಹಿಂದೆ ನಾವು ಜರ್ಮನಿಯಲ್ಲಿದ್ವಿ. ಆಗ ಹಬ್ಬ ಮಾಡ್ಬೇಕು ಅಂದ್ರೆ ಇಲ್ಲಿ ಎಲ್ಲ ನಾವು ಮಾರ್ಕೆಟ್ಗೆ ಹೋಗಿ ಗಣೇಶ ಸಿಗುತ್ತೆ. ನಾವು ಬೇರೆ ದೇಶದಲ್ಲಿ ಇದ್ದಾಗ ಗಣೇಶನ ಎಲ್ಲಿ ತಂದು ಹಬ್ಬ ಮಾಡೋಕ್ಕಾಗಲ್ಲ, ಇಲ್ಲಿ ತರ ಮಾರ್ಕೆಟಲ್ಲಿ ಇರ್ಲಿಲ್ಲ. ಆಗ ನಾವು ಮನೆಯಲ್ಲಿ ಹಬ್ಬ ಮಾಡ್ಬೇಕು, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಕ್ಲೇಗಳು ಗೊತ್ತಲ್ವಾ ನಿಮ್ಗೆಲ್ಲ? ಕ್ಲೇ ನೀವು ಯೂಸ್ ಮಾಡ್ತೀರಲ್ವಾ? ಆ ಕ್ಲೇಯಿಂದ ನನ್ನ ಮಕ್ಳಿಗೆಲ್ಲ ತಂದು ಗಣೇಶನ ಮೂರ್ತಿಗಳನ್ನ ಮಾಡಿ ಇಟ್ಟು ಪೂಜೆ ಮಾಡಿದ್ವಿ. ಅಂದ್ರೆ ನಾವು ಯಾವ ಮೂರ್ತಿಯನ್ನ ಮಾಡ್ತೀವಿ ಅದನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ದೇವರಿಗೆ ಸಲ್ಲುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಅದಕ್ಕೆ ನೀವು ಬಣ್ಣ ಬಣ್ಣದ ಗಣೇಶನನ್ನೇ ತಂದು ಪೂಜೆ ಮಾಡ್ಬೇಕು ಅಂತ ಇಲ್ಲ. ನೀವು ಮನೆಯಲ್ಲಿ ಸಿಗೋ ಅರಿಶಿನದಿಂದ ಮಾಡ್ತೀರಲ್ವಾ, ಅದು ಕೂಡ ಗಣೇಶನೇ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಪೂಜೆಗಳಿಗೆ ಮೊದಲು ಅರಿಶಿನದಿಂದ ಗಣೇಶನ್ನ ಮಾಡ್ತಾ ಇದ್ರು. ಈಗಲೂ ಹಳ್ಳಿ ಕಡೆಯಲ್ಲಿ ಮತ್ತೆ ಸಗಣಿಯಿಂದ, ಗೊತ್ತಲ್ಲ ನಿಮ್ಗೆ, ಸಗಣಿಯಿಂದ ಮತ್ತೆ ಅರಿಶಿನ ಪೌಡರ್ ಇಂದ ಹಿಂದಿನ ಕಾಲದಲ್ಲಿ ಗಣೇಶನನ್ನ ಮಾಡ್ತಾ ಇದ್ರು. ಅದು ಅತಿ ಹೆಚ್ಚು ಶ್ರೇಷ್ಠ ಅಂತ. ಆದ್ರೆ ನಾವು ಬರ್ತಾ ಬರ್ತಾ ಏನ್ ಮಾಡ್ತಾ ಇದೀವಿ?
ಅಲಂಕೃತವಾಗಿ ಮಾಡ್ತಾ ಇದೀವಿ ಅಲ್ವಾ? ಅಲಂಕೃತವಾಗಿ ಪೂಜೆ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಈಗ ನಿಮ್ಗೆ ಇದನ್ನ ತಿಳಿಸ್ಕೊಡೋದಕ್ಕೋಸ್ಕರ ಮಣ್ಣಿನಿಂದ ಮಾಡಿದ್ರು ಕೂಡ ಶ್ರೇಷ್ಠ, ಬಣ್ಣದೇ ಆಗ್ಬೇಕು ಅಂತ ಏನಿಲ್ಲ. ನೀವು ಮಣ್ಣಿನ ಗಣೇಶನನ್ನು ಕೂಡ ಪೂಜೆ ಮಾಡಿದ್ರು ಅದು ದೇವ್ರಿಗೆ ಸಲ್ಲುತ್ತೆ. ಆದ್ರೆ ಏನಿರ್ಬೇಕು? ನಮ್ಮಲ್ಲಿ ಭಕ್ತಿ ಇರಬೇಕು. ಭಕ್ತಿಯಿಂದ ಪೂಜಿಸಿದ್ರೆ ಭಗವಂತನಿಗೆ ನಾವು ಎಲ್ಲಿದ್ದು ಪೂಜೆ ಮಾಡಿದ್ರು, ಒಂದು ಸಣ್ಣ ಮೂರ್ತಿಯನ್ನು ಮಾಡಿ ಸಗಣಿಯಿಂದ ಪೂಜೆ ಮಾಡಿದ್ರು ಸಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.
ಇಷ್ಟೊತ್ತು ಮೇಡಮ್ ಅವರು ವಿದೇಶದಲ್ಲಿ ಜರ್ಮನಲ್ಲಿ ಇದ್ರೂ ಸಹ ನಮ್ಮ ಸಂಸ್ಕೃತಿಯನ್ನು ಕಾಪಾಡೋದು ಹೇಗೆ ಅಂತಕ್ಕಂಥ ವಿಚಾರದ ಜೊತೆಗೆ ನಮ್ಮ ಪರಿಸರ ಮಾಲಿನ್ಯ, ಶಬ್ದ ಮಾಲಿನ್ಯ ಮತ್ತು ವಾಯು ಮಾಲಿನ್ಯ ಇವೆಲ್ಲವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಹಬ್ಬವನ್ನು ಮಾಡಬೇಕು ಅಂತಕ್ಕಂಥ ರೀತಿಯನ್ನು ತಿಳಿಸ್ಕೊಟ್ರು.
ಕೈ ನೋಯ್ತಲ್ಲೇನೋ? ಕೈ ನೋಯ್ತೈತೆ. ಅವ್ರು ಯಾರು? ಅವರು
ಸರ್ಕಾರ ಒಂದು ನೀತಿ ನಿಯಮವನ್ನು ಹೊರಡಿಸಿದೆ. ಪಂಚಾಯತಿಯವರು ಒಂದು ಕಾಯ್ದೆಯನ್ನು ತಂದಿರ್ತಾರೆ. ಏನು, ಇಲ್ಲಿ ಗಣಪತಿ ಕೂರಿಸಿದ್ರೆ ಯಾವ ರೀತಿ ನಡೆಸ್ಕೋಬೇಕು, ಪರ್ಮಿಷನ್ ತಗೋಬೇಕು, KEB permission, DJ ಬಳಸಂಗಿಲ್ಲ, ಅಂದ್ರೆ ಶಬ್ದ ಮಾಡಂಗಿಲ್ಲ, ಇಷ್ಟು ಗಂಟೆ ಒಳಗಡೆ ಬಿಡಬೇಕು ಎಂಬತಕ್ಕಂಥ ನಿಯಮಗಳನ್ನ ಬಂದಿದೆ.
ಚೆನ್ನಾಗಿ ಬರ್ತೈತಾ?
ಈ ನಿಯಮಗಳನ್ನ ನೀವು ಚಾಚು ತಪ್ಪದೆ ಪಾಲಿಸ್ಬೇಕು. ಪಂಚಾಯತಿಯವರು ಹೇಳ್ತಾರೆ, ಆ ಹೇಳಿದ್ದ ಕೆಲಸವನ್ನು ಮಾಡ್ಬೇಕಾದ್ಯಾರು? ನೀವುಗಳು. ನೀವು ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ, ತಂದೆ ತಾಯಿಗೆ ಹೇಳ್ಬೇಕು, ಈ ತರ ಹಿಂಗಿದೆ, ಇದು ನಮ್ಮ ಕರ್ತವ್ಯ ಅಂತಕ್ಕಂಥ ಹೇಳಿ ಅದನ್ನ ಉಳಿಸೋ ಕೆಲಸ ಮಾಡ್ಬೇಕು. ಓಕೆ, ಈಗ ನಮ್ಮ ಪಂಚಾಯತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥವ್ರು ಒಂದೆರಡು ಮಾತು ಹೇಳ್ತಾರೆ.
ಇವಾಗ ಗಣೇಶನ ಆಡಂಬರದಿಂದ ಮಾತಾಡ್ತೀವಿ. ಮುಂಚೆ ನಾವು ಚಿಕ್ಕ ಹುಡುಗರಿದ್ದಾಗ ಮನೆಯಲ್ಲಿ ಗಣೇಶನಿಗೆ ಅಷ್ಟೊಂದು ದುಡ್ಡು ಕೊಟ್ಟು ತರ್ತಾ ಇರಲಿಲ್ಲ. ಮೇಡಮ್ ಅವ್ರು ಹೇಳ್ದಂಗೆ ಅರಿಶಿಣದಲ್ಲಿ ಗಣೇಶನ ಮಾಡಿ ಅದಕ್ಕೆ ಗಣೇಶನಿಗೆ ಗರಿಕೆ ಹುಲ್ಲು ಅಂದರೆ ಪ್ರಿಯವಾದ ಹೂವು ಇದ್ದಂಗೆ. ಗರಿಕೆ ಹುಲ್ಲಲ್ಲಿ ಗಣೇಶನಿಗೆ ಅಲಂಕಾರ ಮಾಡ್ತಾಯಿದ್ವಿ. ಆಮೇಲೆ ಸಗಣಿ ಒಳಗೆ ಗಣೇಶನ ಮಾಡಿ ನಾವು ಎಷ್ಟೇ ದೊಡ್ಡ ಗಣೇಶ ತಂದ್ರೂ ಗರಿಕೆ ಹುಲ್ಲು ಗಣೇಶನ, ಸಗಣಿ ಗಣೇಶನ ಮತ್ತು ಅರಿಶಿನ ಗಣೇಶನ ಇಟ್ಟು ಪೂಜೆ ಮಾತ್ರ ಮಾಡಿದ್ರೆ ಮಾತ್ರ ಅದು ಪೂಜೆ ಸಲ್ಲಿಸುತ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಓಕೆ, ಅವರನ್ನು ಮಾತಾಡಿದ್ರು. ನಾವು ಹಸುವಿನ ಸಗಣಿ ಇದೆಯಲ್ಲ ನಂದೀಶ, ಆ ಹಸುವಿನ ಸಗಣಿನ ತಂದು ಅದರಲ್ಲಿ 4 ಗರಿಕೆನ ಸಿಕ್ಕಿಸಿ ಅರ್ಶಿನ ಕುಂಕುಮ ಇಟ್ಟರೆ ಬೆನಕ, ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಮುತ್ತಿನೊಂಡೆ ಒಪ್ಪುವಂತ ವಿಘ್ನೇಶ್ವರ ನಿಮ್ಮ ಪಾದಕ್ಕೆ 21 ನಮಸ್ಕಾರಗಳು ಅಂತ ಕೈ ಮುಗಿದು ಹೇಳ್ತಾ ಇದ್ರು ಅಲ್ವಾ?
ಕೈ ಮಚ್ಚ
ಅವರು ಅದೇ ಗರಿಕೆ ಪ್ರಿಯ ಅಂತ ಹೇಳಿದ್ರು.
ಇದು ಹೇಳ್ತಾಳೆ ನಮ್ಮ ತಂಗಿ, ಹೆಂಗ್ ಹೇಳ್ತಾಳೆ ಗೊತ್ತಾ?
ಗರಿಕೆ ಪ್ರಿಯ ನಮ್ಮ ವಿನಾಯಕ.
ಇದನ್ನ ಇವಾಗ ಹೇಳಿದ್ರಲ್ಲ.
ಹೌದು, ಗರಿಕೆ ಪ್ರಿಯ ನಮ್ಮ ವಿನಾಯಕ.
ಹಾಂ. ಸರ್ ಹೇಳಿದ್ರಲ್ಲ ಇವಾಗ. ಹಾಂ. ಅದು ನಮ್ಮ ತಂಗಿ ಹೆಂಗ್ ಹೇಳ್ತಾಳೆ ಗೊತ್ತಾ?
ಗೊರಕೆ ಪ್ರಿಯ ಯಾರು? ಗೊರಕೆ ಪ್ರಿಯ ಯಾರು? ನಮ್ಮ ಜನನಾಯಕ, ನಮ್ಮ ಜನನಾಯಕ ಅಂತ ಕವಿಗಳು ಹೇಳ್ತಾರೆ. ಹಾಗಾಗಿ ತಮಾಷೆಗೆ ಹೇಳಿರ್ತಕ್ಕಂಥದ್ದು.
ಕಲ್ಲು ಬಾರಿ ಮೆಟ್ಲು.
ಏಕದಂತನಿಗೆ ಇನ್ನೊಂದು ಹೇಳ್ತಾರೆ ಅಂದ್ರೆ ಡೊಳ್ಳು ಹೊಟ್ಟೆಯವನು ಅಂದ್ರೆ ಗಣಪತಿ ಏನಪ್ಪ ಹಾಸ್ಯ ಮಾಡ್ತಾರೆ ಅಂದ್ರೆ ಹಾಸ್ಯ ಪ್ರಿಯನಾಗಿರ್ತಕ್ಕಂಥ ಗಣಪ, ಹಾಸ್ಯ ಪ್ರಿಯನಾಗಿರ್ತಕ್ಕಂಥ ಮುದ್ದು ಮುದ್ದಾಗಿರ್ತಾನೆ, ಪುಟ್ ಪುಟ್ಟಾಗಿರ್ತಾನೆ.
ಕರಿಯ ಕರಿಯನ್ ಕರಿ, ನಾನು ಫೋನ್ ಕೊಡ್ತೀನಿ.
ನಿಮ್ಮಲ್ಲಿ ಯಾರಾದ್ರೂ ಒಬ್ರು ತುಂಬಾ ಗುಂಟು ಗುಂಟಿಗಿರ್ತಾನೆ ಅಂತ ಇಟ್ಕೊಳ್ಳಿ, ಏನೋ ಗಣೇಶನ್ ತರ ಇದೀಯಾ ಅಂತಾರೆ.
ಓಯ್ ಕರಿಯ. ಕೈ ನೋವ್ತೈತೆ.
ಹೌದಾ? ಹೊಟ್ಟೆ ಸ್ವಲ್ಪ ಬಂದಿದ್ರೆ ಏ ಗಣೇಶ ಬಂದ ಗಣೇಶ ಬಂದ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿಯಾದಂಥ ಪುಟ್ಟದಾಗಿರ್ತಕ್ಕಂಥ ಮುದ್ದು ಮುದ್ದಾಗಿರ್ತಕ್ಕಂಥನೇ ಗಣೇಶ. ಹಾಗಾಗಿ ಅವನ ಹಾಸ್ಯಪ್ರಿಯ ಅಂತೀವಿ, ಜೊತೆಗೆ ವಿದ್ಯಾಪ್ರಿಯನೂ ಆಗಿದ್ದಾನೆ.
ಒಲ್ಲೆ. ಮೂರು ಜನ ವಿಡಿಯೋ ಕಾಲು.
ಹಾಗಾಗಿ ಈ ಬಗ್ಗೆ ಒಂದೆರಡು ಮಾತನ್ನ ಬಾಬು ಅವರು ಮಾತಾಡಬೇಕು ಅಂತ ಕೇಳ್ಕೊತೀನಿ. ಮೇಡಮ್ ಅವರು, HM Savitri madam ಅವರು ದಯವಿಟ್ಟು ಒಂದೆರಡು ಮಾತಾಡಬೇಕು.
ಈ ದಿನ ನಮ್ಮ ಶಾಲೆಗೆ ನಿಮಗೆಲ್ಲ ಗೊತ್ತಿದೆ ಏನಕ್ಕೆ ಬಂದಿದ್ದಾರೆ ಅಲ್ವಾ? ಪರಿಸರವನ್ನ ನಾಶ ಮಾಡಬಾರ್ದು ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಮ್ಮ ಶಾಲೆಗೆ ಮಹೇಶ್ ಸರು, ಚಂದ್ರಶೇಖರ್ ಸರ್, ಮಧುರಾ ಮೇಡಮು ಮತ್ತು ನಮ್ಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿಗೆ ಬಂದಿದ್ದಾರೆ.
ನೀನು ದೋಸೆ ನೀನು.
ನಿಮಗೆಲ್ಲ ನಮ್ಮ ಭಾರತ ದೇಶದ ಸಂಸ್ಕೃತಿ ಗೊತ್ತಲ್ವಾ? ಎಲ್ಲ ಹಬ್ಬಗಳನ್ನು ನಾವು ಆಚರಣೆಯನ್ನ ಮಾಡಬೇಕು, ಯಾವ ಹಬ್ಬಗಳನ್ನ ಬಿಡಬಾರ್ದು. ಅದರಲ್ಲೂ ಈ ಗಣೇಶ ಹಬ್ಬ ಇಡೀ ನಮ್ಮ ಭಾರತ ದೇಶದಲ್ಲಿ ಬಹಳ ಅದ್ಭುತವಾಗಿ ಎಲ್ಲ ರಾಜ್ಯಗಳಲ್ಲೂ ಈ ಒಂದು ಹಬ್ಬವನ್ನು ಆಚರಣೆಯನ್ನ ಮಾಡ್ತಾರೆ. ಈ ಹಬ್ಬವನ್ನ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಒಬ್ಬರಿಗಿಂತ ಅಂದ್ರೆ ಈಗೇನಾಗಿದೆ, ಕಮರ್ಷಿಯಲ್ ಆಗೋಗಿದೆ.
ಅಂಕಲ್, ಇದೇನೆ ಬಂತು.
ಹಬ್ಬವನ್ನ ನಾವು ಭಕ್ತಿಪೂರ್ವಕವಾಗಿ ಮಾಡ್ಬೇಕಾಗಿರ್ತಕ್ಕಂಥ ಹಬ್ಬವನ್ನು ಇವತ್ತು ನಾವು ಇನ್ಯಾರೋ ಏನೋ ಮಾಡ್ತಾರೆ, ಅದಕ್ಕಿಂತ ನಾವು ಜೋರಾಗಿ ಮಾಡೋಣ ಅನ್ನೋ ಒಂದು ಭಕ್ತಿಗಿಂತ ಮುಖ್ಯವಾಗಿ ಬೇರೆ ಬೇರೆ ಮಾರ್ಗಗಳನ್ನ ಉಪಯೋಗಿಸ್ಕೊಂಡು ಮತ್ತೆ ದುಡ್ಡು ಕಲೆಕ್ಟ್ ನಾನು ಸುಮಾರು ಜನ ನೋಡ್ತಾ ಇರ್ತೀನಿ, ದುಡ್ಡು ಕಲೆಕ್ಟ್ಗಳು ಮಾಡ್ತಕ್ಕಂಥದ್ದು, ಅದರಲ್ಲಿ ಏನೋ ಮಾಡಿ ಅದು ಮತ್ತೆ ಆ ಹಬ್ಬವನ್ನ ಯಾವ ರೀತಿ ಮಾಡ್ತಾರೆ ಅಂತಂದ್ರೆ ಇದು ಹಬ್ಬನೇ ಅನ್ನಿಸ್ಕೊಳ್ಳಲ್ಲ. ಯಾವ ರೀತಿ ಈಗ ಹೇಳ್ತಿರಲ್ಲ ಡ್ಯಾನ್ಸ್ಗಳು ಅದು ಇದು ಅದು ಆ ರೀತಿ ಎಲ್ಲ ಮಾಡಿ ಹಬ್ಬವನ್ನ ಬೇರೆ ಬೇರೆ ರೀತಿ ತಗೊಂಡು ಹೋಗ್ತಿದ್ದಾರೆ.
ಅಂಕಲ್, ಇದೇನ ಬೇರೆ ಥರ ಬಂತು.
ಆ ರೀತಿ ಹಾಕ್ಬಾರ್ದು. ಮತ್ತೆ ಆಗ್ಲೇ ಹೇಳಿದ್ರು ಗಣಪತಿಯನ್ನ ಯಾವ ರೀತಿ ನಾವು ಮಾಡ್ಬೇಕು ಸರ್ ಹೇಳಿದ್ರು. ನಿಜವಾಗ್ಲೂ ಹಿಂದಿನ ಕಾಲದಲ್ಲೆಲ್ಲ ಇದ್ದಿದ್ದು ಯಾವ್ದು ಈ ರೀತಿ ಗಣೇಶಗಳೆಲ್ಲ ಅವರು ಸಗಣಿಯಲ್ಲೇ ಬಹಳ ಮುಖ್ಯವಾಗಿ ಈಗಲೂ ಸಹ ಎಂತ ಮನೆಗಳಾಗಿದ್ರು, ಎಂತ ಶ್ರೀಮಂತರ ಮನೆಗಳಾಗಿದ್ರು ಸಹ ಗಣೇಶನ ಇಟ್ರೆ ಇದು ಸಗಣಿಯಲ್ಲಿ ಇಟ್ಟಂತಹ ಗಣೇಶಗಿದ್ದಂಥ ಶ್ರೇಷ್ಠತೆ ಬೇರೆ ಯಾವುದಕ್ಕೂ ಇರಲ್ಲ ಅಂತೇಳಿ ಫಸ್ಟ್ ಅದನ್ನ ತಂದು ಅದರಲ್ಲಿ ಗರಿಕೆ ಹುಲ್ಲನ್ನ ಇಟ್ಟು ಪೂಜೆಯನ್ನ ಮಾಡ್ತಕ್ಕಂಥ ಪದ್ಧತಿ ಈಗಲೂ ಹಳ್ಳಿಗಳಲ್ಲಿ ಆ ಪದ್ಧತಿಯನ್ನ ರೂಢಿಸ್ಕೊಂಡಿದ್ದಾರೆ, ಅದನ್ನೇ ಮಾಡ್ತಕ್ಕಂಥದ್ದು.
ಏನೇನಿದು? ನೀನು ಸುಮ್ಮನೆ ಹೋಗ್ಕೊಡೋದ.
ಹಾಗೆ ಗೌರಮ್ಮನೂ ಹಾಗೆ, ಈ ಬಣ್ಣದ ಗೌರಮ್ಮನಿಗಿಂತ ಮನೆಯಲ್ಲಿ ತುಂಬಾ ಶ್ರೇಷ್ಠತೆ ಇರ್ತಕ್ಕಂಥದ್ದು ಅರ್ಶಿನ ಗೌರಿ ಅಂತೇಳಿ. ಆ ಅರ್ಶಿನ ಅಲ್ಲಿ ಗೌರಿಯನ್ನ ಮಾಡಿ ಪೂಜೆಯನ್ನ ಮಾಡ್ತಕ್ಕಂಥ ಪದ್ಧತಿಗಳು ಸಹ ರೂಢಿಯಲ್ಲಿದೆ. ಹಾಗಾಗಿ ನೀವೆಲ್ಲರೂ ಸಹ ನಿಮ್ಮ ಮನೆಗಳಲ್ಲಿ ತಿಳಿಸ್ಬೇಕು. ನೀವೆಲ್ಲರೂ ಪರಿಸರ ನಾಶ ಆಗತ್ತೆ, ಯಾಕೆ ಈಗ ಕಲರ್ ಕಲರ್ ಇರ್ತಕ್ಕಂಥ ಗಣಪತಿಗಳನ್ನ ಯಾಕೆ ಉಪಯೋಗಿಸ್ಬಾರ್ದು, ಅದಕ್ಕೆ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ, ಅದನ್ನ ತಗೊಂಡೋಗಿ ನೀರಲ್ಲಿ, ಈ ಕೆರೆಗಳಲ್ಲಿ, ನದಿಗಳಲ್ಲಿ ಹಾಕೋದ್ರಿಂದ ಅಲ್ಲಿರ್ತಕ್ಕಂಥ ಜೀವಿಗಳು ನಾಶ ಆಗ್ತಾ ಇದೆ.
ಏಯ್, ಇಸ್ಕೊಲ್ಲ. ಇಸ್ಕೋ. ಅಶ್ರಫ್, ಅಶ್ರಫ್ ಇಸ್ಕುದ್ದಾಗದ.
ಆ ರೀತಿ ಆಗ್ಬಾರ್ದು ಅಂತೇಳಿ ಈ ಜನಗಳಲ್ಲಿ ಒಂದು ಏನು ಈ ಪರಿಸರದ ಬಗ್ಗೆ ಒಂದು ಅಭಿಪ್ರಾಯವನ್ನು ಮೂಡಿಸೋದಕ್ಕೋಸ್ಕರ ನಮ್ಮ ಶಾಲೆಗೆ ಬಂದು ಅವರ ಒಂದು ಅನಿಸಿಕೆಗಳನ್ನ ತಿಳಿಸ್ಕೊಟ್ಟಿದ್ದಾರೆ.
ಏಯ್, ಅವ್ರು ಏನೋ ಮಾಡ್ತಾನೆ. ವಿಡಿಯೋ ಕಾಲ್ ತೆಗಿದ್ರೆ ಏನೋ ಓದ್ಕೊಂತ ಇದ್ದಾನೆ.
ಅವರಿಗೆ ನಾನು ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳನ್ನು ಸಹ ಹೇಳ್ತಾ ಇದ್ದೀನಿ.
ಫೋಟೋನ. ಏಯ್ ಜಾರಸ್.
ಈ ಒಂದು ಕಾರ್ಯಕ್ರಮ ಮಾಡಲು ಅವಕಾಶ ಮಾಡಿಕೊಟ್ಟ ಮೊದಲಿಗೆ ಇಲ್ಲಿ ಕಾರ್ಯಕ್ರಮದಲ್ಲಿ ಜೊತೆಗೆ ಯಾವ ರೀತಿ ಮಕ್ಕಳು ತಮ್ಮ ಪರಿಸರ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು, ಪರಿಸರನ ಉಳಿಸೋ ನಿಟ್ಟಿನಲ್ಲಿ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಟ್ಟಂತ ನಿಮ್ಮ ಶಾಲೆಯ HM ಆಗಿರ್ತಕ್ಕಂಥ ಸಾವಿತ್ರಿ ಮೇಡಮ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು.
ಏಯ್, ಯಾರು ಕಾಣ್ತಾ ಇಲ್ಲ, ಸ್ವಲ್ಪ ಮುಂದೆ ಹೋಗು. ಹಿಂದೆ ಬಂದ್ರೆ ಎಲ್ಲಾರು,
ಓಕೆ ಮಕ್ಕಳ, ನಮ್ಮ ಸಮಯ ಇದ್ದಿದ್ದಷ್ಟೇ.
ಹಿಂದೆ ಬಂದ್ರೆ ಹುಡುಗರು ಕಾಣಿಸ್ತಾರೆ.
ನಮ್ಮ ಜೇನುಗೂಡು ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಮತ್ತು ಶ್ರೀಗಂಧ ಸಂಘಟನೆಯ ಪರಿಸರ ವೇದಿಕೆ ವತಿಯಿಂದ ಈ ಒಂದು ಇದರಲ್ಲಿ ಮಕ್ಕಳಿಗೆ ಪಂಚಾಯತಿ ಜೊತೆ ಸಹಯೋಗದೊಂದಿಗೆ ಏನಾದರೂ ಒಂದು ಅವೇರ್ನೆಸ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು.
ಏಯ್ ಮಿಥುನ್, ಅಲ್ಲಿ ಕರಿತಾ ಇದ್ದೆ.
ಹಾಗಾಗಿ ನಿಮಗೆ ತಿಳಿಸ್ಕೊಟ್ಟು ಈಗ ಏನಪ್ಪಾ ಅಂದ್ರೆ, ಇಡೀ ಜಗತ್ತಲ್ಲೇ ಬದಲಾವಣೆ ಮಾಡೋ ಸಾಧ್ಯ ಅಂದ್ರೆ ಮಕ್ಕಳಿಂದ ಮಾತ್ರ, ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ.
ಅಶ್ರಫ್ನ ಕರಿ. ಏಯ್ ಓಯ್ ಬೇರೆ
ಯಾಕೆಂದ್ರೆ ನೀವು ಹಠ ಹಿಡಿದ್ರೆ ಮಕ್ಕಳು ತಂದೆ ತಾಯಿಗಳಿಗೆ ಹಠ ಹಿಡಿದು ಮಾಡಿಸಿದ್ರೆ ಕೆಲಸಗಳು ಮಾಡ್ತಾರೆ. ಅದೇ ತರ ನೀವು ಹಠ ಹಿಡಿದು ನಾನು ಪರಿಸರ ಸ್ನೇಹಿ ಗಣಪತಿ ಮಾತ್ರ ಪೂಜಿಸೋದು, ನೀವು ಅದೇ ತರ ಪರಿಸರ ಸ್ನೇಹಿ ಗಣಪತಿ ಪೂಜಿಸಿ ಅಂತಕ್ಕಂಥ ಹಠವನ್ನು ತೊಟ್ಟು ಪರಿಸರವನ್ನ ಉಳಿಸುವ ಕೆಲಸ ನೀವು ಮಾಡಬೇಕು ಅಂತಕ್ಕಂಥದ್ದೇ.
ನೀನ್ ಎದ್ದು ಇಸ್ಕೋ, ಇಸ್ಕೋ ಎದ್ದು.
ಹಾಗಾಗಿ ಸರ್ ದಯವಿಟ್ಟು ನೀವೇನು ಮಾತಾಡ್ತೀರಾ? ಯಾರಾದರೂ ಅಂತ
ಒಂದ್ ಸ್ವಲ್ಪ ತಗೊಳ್ಳಿ.
ವಿತರಣೆ ಬಗ್ಗೆ ಹೇಳಿ.
ಈಗ ಸಾಂಕೇತಿಕವಾಗಿ ವಿತರಣೆ ಮಾಡ್ತೀವಿ. ಯಾರಾದರೂ ಮಕ್ಕಳು ಮನೇಲಿ ನಾವು ಪೂಜೆ ಮಾಡ್ತೀವಿ ಅನ್ನೋರು ಒಂದು 5 ಜನ ಬರ್ಬೋದು. ನಾಲ್ಕು ಒಂದು ಇಲ್ಲಿಗೆ ಒಂದು ಶಾಲೆ ಕೊಡ್ತೀವಿ. 4 ಜನ ಹೆಣ್ಮಕ್ಳಿಬ್ರು ಬನ್ನಿ, ಗಂಡು ಮಕ್ಳಿಬ್ರು ಬನ್ನಿ. ಪೂಜೆ ಮಾಡಬೇಕು ಗಂಡು ಮಕ್ಳಿಬ್ರು. ಹೌದಾ? ಅಲ್ಲಿ 4 ಅಂತ ಬಂದ್ರು, ಇಲ್ಲಿ ಇಬ್ಬರು.
ಹೇಳು.
ಹೌದು.
ಏಯ್ ಬೇರೆ ಲೌಡ.
ಈಗ ಈ ಒಂದು ಗಣಪತಿಯನ್ನ ನಮ್ಮ ಪಂಚಾಯತಿ
ಏಯ್, school ನಿನ್ಗೆ ಚೆನ್ನಾಗಿ ಬರುತ್ತೆ ಇವಾಗ.
ಆಡಳಿತ ಮಂಡಳಿಯವರು ಮತ್ತು ಬಾಬು ಸರ್ ಬನ್ನಿ, ಬಾಬು ಅವರು ಹಾಗೂ ನಮ್ಮ ಕವಿಗಳು ಜೊತೆಗೂಡಿ ವಿತರಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮಿಸ್ ಕಾಣ್ತಾ ಇಲ್ಲ. ಫೋಟೋ ಹೊಡಿ, ಫೋಟೋ ಹೊಡಿ. ಫೋಟೋ ಅಲ್ಲ, ಇವಾಗ ಅಲ್ಲ.